ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಆತ್ಮೀಯವಾದ ಸ್ವಾಗತ. ನೀವೀಗ ಮಾಂಗಲ್ಯ ಬಂಧನ ಧಾರಾವಾಹಿಯ ಆರನೇ ಸಂಚಿಕೆಯನ್ನು ಕೇಳ್ತಾ ಇದ್ದೀರಾ. ಕತೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಚಾರ್ಲಿ, ನಾನು ಇಲ್ಲದೇ ಇದ್ದಾಗ ಯಾರಾದರೂ ಬಂದಿದ್ರಾ? ಊಟ ತಂದ ಚಾರ್ಲಿಯನ್ನು ಕೇಳಿದಳು ಅಂಜು. ಇಲ್ಲ ಬೇಬಿ, ಯಾರೂ ಬಂದಿಲ್ಲ, ತಡವರಿಸದೆ ಹೇಳಿದ ಚಾರ್ಲಿಯ ಕಡೆ ನೆಟ್ಟ ದೃಷ್ಟಿ ಇಟ್ಟಳು ಅಂಜಲಿ. ಯಾಕೆ ಬೇಬಿ, ಯಾಕೆ ಹೀಗೆ ಕೇಳ್ತಾ ಇದ್ದೀರಾ? ಮನದಲ್ಲಿ ಅಳುಕಿದ್ದರೂ ಮಾತಿನಲ್ಲಿ ಅದನ್ನು ತೋರಿಸಲಿಲ್ಲ. ಸಣ್ಣ ನಿಟ್ಟುಸಿರು ಬಿಟ್ಟವಳು, ಏನಿಲ್ಲ, ಸುಮ್ಮನೆ ಹಾಗೆ ಕೇಳಿದೆ ಎಂದವಳ ಮನ ಬಿಕ್ಕುತ್ತಿತ್ತು. ಚಾರ್ಲಿ ಹೊರಗೆ ಹೋದ ನಂತರ ತನ್ನ ಅಣ್ಣನಿಗೆ ಪತ್ರ ಬರೆಯಲು ಪ್ರಾರಂಭಿಸಿದಳು. ಪ್ರೀತಿಯ ಅಭಿ, ನನಗೆ ಭಯವಾಗ್ತಾ ಇದೆ. ನಾವಿಲ್ಲೇ ಇದ್ದರೆ ಅಪ್ಪಾಜಿನ ಕಳ್ಕೊಳ್ತೀವಿ ಅನಿಸ್ತಿದೆ. ಇಲ್ಲಿ ಯಾರನ್ನೂ ನಂಬೋದಕ್ಕಾಗ್ತಾ ಇಲ್ಲ. ಯಾರು ನಮ್ಮೋರಲ್ಲ, ಯಾರು ನಮ್ಮೋರು ಅನ್ನೋದೇ ತಿಳಿತಾ ಇಲ್ಲ. ನಾವು ಬೇಗ ಇಲ್ಲಿಂದ ಹೊರಡಬೇಕು. ದಯವಿಟ್ಟು ಆದಷ್ಟು ಬೇಗ ಇದಕ್ಕೊಂದು ವ್ಯವಸ್ಥೆ ಮಾಡು. ಮತ್ತೇನು ಬರೆಯೋದಕ್ಕೆ ನನಗೆ ಗೊತ್ತಾಗ್ತಾ ಇಲ್ಲ. ಈ ಮನೆಯಲ್ಲಿ ನಾವು ನಮ್ಮೋರು ಅಂತ ನಂಬಿರೋರು ಯಾರೂ ನಮ್ಮೋರಲ್ಲ. ನಿನ್ನ ಉತ್ತರಕ್ಕಾಗಿ ಕಾಯ್ತಾ ಇರ್ತೀನಿ. ನಿನ್ನ ಅಂಜಲಿ. ಅಭಿ ಕೊಟ್ಟ ಪೋಸ್ಟ್ ಬಾಕ್ಸ್ ನಂಬರ್ಗೆ ಪೋಸ್ಟ್ ಮಾಡಿದಳು ಅಂಜಲಿ. ಸುದ್ದಿ ಮುಕ್ತಾಳನ್ನು ತಲುಪಿತ್ತು. Abhi, I think I can't handle this ಎನ್ನುತ್ತಾ ತನ್ನ ಕೈಲಿದ್ದ ಫೋಟೋ ನೋಡುತ್ತಾ ಅಳುತ್ತಾ ಕುಳಿತಿದ್ದಳು ಅಂಜಲಿ. ಅಂಜಲಿ ಬೇಬಿ, ಪ್ರಿನ್ಸ್ ಬಂದಿದ್ದಾರೆ ಎಂದ ಕೂಡಲೇ ಓಡಿ ಬಂದಳು ಅಂಜಲಿ. ಬಂದವಳೇ ಸೀದಾ ಅವನ ತೆಕ್ಕೆಯಲ್ಲಿ ಬಿದ್ದು ಅಳತೊಡಗಿದಳು. ಅಲ್ಲಿಯೇ ನಿಂತಿದ್ದ ಚಾರ್ಲಿಯ ಕಡೆ ನೋಡುತ್ತಾ ಪ್ರಿನ್ಸ್, ಅಂಜು, ಏನಾಯಿತು, ಯಾಕೆ ಅಳ್ತಾ ಇದೀಯಾ ಎಂದು ಕೇಳಿದ. Prince, I need to talk to you, come to my room ಎನ್ನುತ್ತಾ ತನ್ನ ಕೊಠಡಿಯ ಕಡೆ ಹೆಚ್ಚು ಕಡಿಮೆ ಎಳೆದುಕೊಂಡೇ ಹೋದಳು. ರೂಮಿನ ಬಾಗಿಲನ್ನು ಮುಚ್ಚಿದ ಅಂಜಲಿ ಆತಂಕ ತುಂಬಿದ ಧ್ವನಿಯಲ್ಲಿ, ಪ್ರಿನ್ಸ್, ನಂಗೆ ತುಂಬ ಭಯ ಆಗ್ತಾ ಇದೆ. ಇಲ್ಲೇ ಇದ್ದರೆ ಅಪ್ಪಾಜಿನ ಕಳ್ಕೊಂಡು ಬಿಡ್ತೀನಿ ಅನ್ನಿಸ್ತಿದೆ. ಹೇಗಾದರೂ ಮಾಡಿ ಅವರನ್ನು ಇಲ್ಲಿಂದ ಕರ್ಕೊಂಡು ಹೋಗಬೇಕು, ಪ್ಲೀಸ್ ಹೆಲ್ಪ್ ಮೀ ಎಂದಾಗ, ರಿಲ್ಯಾಕ್ಸ್ ಅಂಜು, ಏನಾಯಿತು, ಯಾಕೆ ನಿಂಗೆ ಭಯ? ತಾಳ್ಮೆಯಿಂದ ಕೇಳಿದ. ಅದು ಸ್ವಲ್ಪ ತಿಂಗಳಿಂದ ಅಪ್ಪಾಜಿ ಆರೋಗ್ಯ ಹಾಳಾಗ್ತಾ ಇದೆ ಅನ್ನೋದು ನಿನಗೆ ಗೊತ್ತಲ್ವಾ? ನಾನು ಅಪ್ಪಾಜಿನ ಬಿಟ್ಟು ಯಾವುದಾದ್ರೂ ಕೆಲಸದ ಮೇಲೆ ಯಾವತ್ತು ಹೋಗಿರ್ತೀನೋ ಆ ದಿನ ಅಪ್ಪಾಜಿ ಆರೋಗ್ಯ ತುಂಬ ಹಾಳಾಗಿರುತ್ತೆ. You know, I am not able to explain you.
ಒಂದಿನ ನಾನು ಅವ್ರನ್ನ ಬಿಟ್ಟು ಹೊರಗಡೆ ಹೋಗಿದ್ದಾಗ ಅವ್ರ ಬಿ ಪಿ ಫ್ಲಕ್ಚುಯೇಟ್ ಆಗಿತ್ತು. ಇನ್ನೊಂದು ಸರ್ತಿ ಹೋಗಿ ಬಂದಾಗ ಕಾಲಿಗೆ ಪ್ರಾಬ್ಲಮ್ ಆಗಿತ್ತು. ಇನ್ನೂ ಬೇರೆ ಬೇರೆ ರೀತಿ ಪ್ರಾಬ್ಲಮ್ ಆಗ್ತಾಯಿದೆ. ಅಪ್ಪನ ರೂಮಿಗೆ ನನ್ನನ್ನು ಮತ್ತು ಚಾರ್ಲಿನ ಬಿಟ್ಟರೆ ಬೇರೆ ಯಾರೂ ಹೋಗಲ್ಲ. I believe Charlie, but ಇವತ್ತು ಅವನನ್ನು ನಂಬಿ ತಪ್ಪು ಮಾಡಿದೆ ಅನ್ನಿಸ್ತಾ ಇದೆ ಎಂದಳು. ಚಾರ್ಲಿ ಮೇಲೆ ಅನುಮಾನನಾ? ಯಾಕೆ? ಅಪನಂಬಿಕೆಯಿಂದ ಕೇಳಿದ ಪ್ರಿನ್ಸ್. ಡ್ಯಾಡ್ ರೂಮ್ಗೆ ಯಾರೋ ಬಂದು ಹೋಗಿದ್ದಾರೆ, ಆದರೆ ಚಾರ್ಲಿ ಯಾರೂ ಬಂದಿಲ್ಲ ಅಂತ ಹೇಳ್ದ ಹೇಳಿದಳು ಅಂಜಲಿ. ನಿನಗೆ ಹೇಗೆ ಗೊತ್ತು ಯಾರೋ ಬಂದಿದ್ರು ಅಂತ? ಕುತೂಹಲದಿಂದ ಕೇಳಿದ ಪ್ರಿನ್ಸ್. ಅಪ್ಪಾಜಿ ಕಾಟ್ ಸುತ್ತ ಜೆಲ್ ಹರಡಿ ಹೋಗಿದ್ದೆ, ಅದರ ಮೇಲೆ ಶೂಸ್ ಮತ್ತು ಪೆನ್ಸಿಲ್ ಹೀಲ್ ಸ್ಲಿಪ್ಪರ್ ಮಾರ್ಕ್ ಬಿದ್ದಿದೆ. ಪೆನ್ಸಿಲ್ ಹೀಲ್ ಮಾರ್ಕ್ ಯಾರ್ದು ಅಂತ ಗೊತ್ತಿರೋದೆ, ಆದರೆ ಶೂ ಮಾರ್ಕ್ ಯಾರ್ದು ಅಂತ ಗೊತ್ತಾಗ್ತಿಲ್ಲ ಅಂಜಲಿ ಹೇಳಿದಾಗ, ಅನುಮಾನ ಇದ್ದರೆ C C T V arrange ಮಾಡುತ್ತಾನೆ, ಈ ಜೆಲ್ ಹರಡುವಂಥ ಸರ್ಕಸ್ ಎಲ್ಲ ಯಾಕೆ? ಪ್ರಿನ್ಸ್ನ ದನಿಯಲ್ಲಿ ಕುತೂಹಲ. ನಿರಾಶೆಯ ನಗುನಕ್ಕ ಅಂಜಲಿ, ಆ ಪ್ರಯತ್ನ ಮಾಡದೇ ಇರ್ತೀನ Prince? Secret camera, C C T V, voice recorder ಎಲ್ಲ ಟ್ರೈ ಮಾಡಾಯಿತು. ನಾನು ಹೊರಗೆ ಹೋಗಿ ಬರೋ ಅಷ್ಟರಲ್ಲಿ ಅದ್ಯಾವುದೂ ವರ್ಕಿಂಗ್ ಕಂಡೀಷನಲ್ಲಿ ಇರಲ್ಲ. ಚಿಂತೆಯಿಂದ ಹಣೆ ಒತ್ತಿಕೊಳ್ಳುತ್ತಾ, ಸರಿ ಅಂಜು, ನಾನು ಹೇಗಾದರೂ ಮಾಡಿ ಅಭಿನ ಕಾಂಟ್ಯಾಕ್ಟ್ ಮಾಡ್ತೀನಿ. ಮುಂದೆ ಏನು ಮಾಡೋದು ಅಂತ ಅವನ ಹತ್ರ ಮಾತಾಡ್ತೀನಿ, ನೀನು ಚಿಂತೆ ಮಾಡಬೇಡ ಎಂದ ಪ್ರಿನ್ಸ್ ಅಂಜಲಿಯ ಹಣೆ ಮೇಲೆ ತುಟಿಯೂರಿದನು. ಶ್ರೀವನಿತೆಯ ರಸನೆ ವಿಮಲರಾಜೀವಪೀಠನ ಪಿತನೇ. ಕುಮಾರವ್ಯಾಸ ಭಾರತದ ಪಠಣೆ ನಡೆಯುತ್ತಿತ್ತು. ಜಾನಕಿಯವರು ಪದ್ಯ ಓದುತ್ತಾ ಅದರ ಅರ್ಥ ಕೂಡ ಹೇಳುತ್ತಿದ್ದರು. ನಾಲ್ಕು ಜನ ಹೆಂಗಸರು ಕೇಳುತ್ತಾ ಕುಳಿತಿದ್ದರು. ಕರ್ಣಪರ್ವ ಓದುತ್ತಿದ್ದರು ಜಾನಕಿ. ಪದ್ಯ ಓದುತ್ತಿರುವ ಜಾನಕಿಯವರು ಕೇಳುತ್ತಿದ್ದ ಹೆಂಗಳೆಯರು ಮಧ್ಯ ಮಧ್ಯ ಕಣ್ಣೀರು ಒರೆಸಿಕೊಳ್ಳುತ್ತಾ ಇದ್ದರು. ಇದನ್ನು ಅಚ್ಚರಿಯಿಂದ ನೋಡುತ್ತಾ ಕುಳಿತ ಅಭಿ. ಅವರೇಕೆ ಅಳುತ್ತಾ ಇದ್ದಾರೆ ಎಂಬುದು ತಿಳಿಯದಿದ್ದರೂ ಜಾನಕಿ ಅವರ ಗಮಕದಲ್ಲಿ ತುಂಬಿದ್ದ ಕರುಣಾರಸ ಅಭಿಯ ಮನವನ್ನು ತಟ್ಟಿತ್ತು. ನೀನು ಇವ್ರ ಮಧ್ಯೆ ಕೂತ್ಕೊಂಡ್ಬಿಟ್ಯಾ? ಪಿಸುನುಡಿಯಲ್ಲಿ ಕೇಳಿದ ಅನಿಲ. ಅರೆ, ನೀನು ಯಾವಾಗ ಬಂದೆ? ಅಚ್ಚರಿಯಿಂದ ಕೇಳಿದ ಅಭಿ. ತಮ್ಮ ಮಾತಿನಿಂದ ಅಲ್ಲಿದ್ದವರಿಗೆ ತೊಂದರೆಯಾಗಬಾರದೆಂದು ಅಲ್ಲಿಂದ ಎದ್ದು ಹೊರಟರು ಇಬ್ಬರು ಸ್ನೇಹಿತರು. ತಾವು ಊರಿನ ಪರ್ನ್ಯಟನಿಗೆ ಹೋಗಿದ್ರಲ್ಲ, ಆವಾಗಲೇ ಬಂದೆ. ಅಲ್ಲಿ ಕೂತಿದ್ದಾರಲ್ಲ ಹಸಿರು ಸೀರೆ ಉಟ್ಕೊಂಡು, ಅವರು ನಮ್ಮಮ್ಮ. ಜಾನಕಿಯತ್ತೆ ಮಹಾಭಾರತದ ಗಮಕ ವಾಚನ ಮಾಡ್ತಾರೆ, ಇವರೆಲ್ಲ ಕೇಳೋಕೆ ಬರ್ತಾರೆ. ಇದು ದಿನ ನಡೆಯೋದೆ ಎಂದನು ಅನಿಲ. ವಾವ್, ಜಾನಮ್ಮ ತುಂಬ ಜಾಣ ಇರಬೇಕು ಅಲ್ವಾ? ಅಚ್ಚರಿಯಿಂದ ನುಡಿದ ಅಭಿ. ಹೌದು, ತುಂಬ ಜಾಣೆ ಎಂದು ಹೇಳಿ ನಿಟ್ಟುಸಿರಿಟ್ಟವನು, ಬಾ ನಮ್ಮನೆಗೆ ಹೋಗೋಣ ಎಂದ.
ಇಬ್ಬರೂ ಅನಿಲನ ಮನೆ ಕಡೆ ನಡೆದರು. ಅನಿಲ ಅವರದ್ದು ವಿಶಾಲವಾದ ಹನ್ನೆರಡು ಕಂಬದ ಮನೆ. ಚಿಕ್ಕದೊಂದು ಅರಮನೆ ನೋಡಿದ ಹಾಗನ್ನಿಸುತ್ತಿತ್ತು ಅವನ ಮನೆ ನೋಡಿದರೆ. ಹೊರಗಿನ ಹಜಾರದೊಟ್ಟಿದರೆ ದೊಡ್ಡ ಚೌಕಿ ಇತ್ತು. ಚೌಕಿಯ ಸುತ್ತಲೂ ಅನಾಯಾಸವಾಗಿ ನೂರು ಜನ ಕೂರಬಹುದಿತ್ತು. ಚೌಕಿಯ ಸುತ್ತಲೂ ಇದ್ದ ಗೋಡೆಗಳಲ್ಲಿ ಮನೆಯವರೆಲ್ಲರ ಫೋಟೋಗಳಿದ್ದವು. ಜಾನಮ್ಮನ ಫೋಟೋ ನೋಡಿ, ಇದೇನು ಇಲ್ಲಿ ಜಾನಮ್ಮನ ಫೋಟೋ ಇದೆ ಎಂದಾಗ ಅನಿಲ, ಇದು ಜಾನಮ್ಮನ ತವ್ರ ಮನೆ ಎಂದ. ಅಚ್ಚರಿಯಿಂದ ಸುತ್ತಲೂ ನೋಡುತ್ತಿದ್ದ ಅಭಿಯ ಕಣ್ಣು ಒಂದು ಫೋಟೋದ ಮೇಲೆ ಬಿದ್ದ ಕೂಡಲೇ ಅವನ ಹೃದಯದ ಬಡಿತ ಏರಿತ್ತು. ನಿಧಾನವಾಗಿ ಆ ಫೋಟೋದ ಬಳಿ ಹೋದನು. ತುಂಬು ಕುಟುಂಬದ ಫೋಟೋ ಅದು. ಇವರೆಲ್ಲ ಯಾರು ಎಂದು ಕೇಳಿದವನ ದೃಷ್ಟಿ ಜಾನಮ್ಮನ ಪಕ್ಕದಲ್ಲಿ ನಿಂತಿದ್ದ ಮುಕ್ತಾರ ಮೇಲಿತ್ತು. ಇದು ನಮ್ಮ ಪೂರ್ತಿ family, ನಮ್ಮ ಅಜ್ಜನ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಇದ್ದಾರೆ ಇದರಲ್ಲಿ ಎಂದ ಅನಿಲ. ಓಹ್, ನಾನು ಈ ರೀತಿ ಕೂಡು ಕುಟುಂಬದ ಫೋಟೋನ ನೋಡೇ ಇಲ್ಲ ಅನಿಲ. ಇವರೆಲ್ಲ ಎಲ್ಲೆಲ್ಲಿದ್ದಾರೆ ಈಗ? ನನಗೆ ಇವ್ರ ಪರಿಚಯ ಮಾಡಿಸು ಮಾರಾಯ, ಸಂಬಂಧಗಳು ಏನು ಅಂತನಾದರೂ ತಿಳ್ಕೊಳ್ತೀನಿ ಎಂದ ಸುಹಾಸ್ಯವಾಗಿ. ಎದೆಯ ಒಳಗೆ ಜ್ವಾಲಾಮುಖಿ ಉರಿಯುತ್ತಾ ಇದ್ದರೂ ಮೇಲೆ ನಗುನಗುತ್ತಲೇ ಇದ್ದ. ಇಲ್ಲಿಗೆ ಬರುವ ಮೊದಲು ತನ್ನ ತಾಯಿ ಜಾನಮ್ಮನ ಸಂಬಂಧಿ ಎಂಬ ಸಣ್ಣ ಸುಳಿಹೂ ಕೂಡ ಅವನಿಗೆ ಇರಲಿಲ್ಲ. ಆ ಫೋಟೋವನ್ನು ತನ್ನ ಕೈಲಿ ಹಿಡಿದ ಅನಿಲ, ಬಾ ನನ್ನ ಪಕ್ಕದಲ್ಲೇ ಕೂತ್ಕೋ, ಎಲ್ಲರನ್ನೂ ತೋರಿಸ್ತೀನಿ ಎಂದವನು, ಇದು ನನ್ನ ಅಜ್ಜ ಅಜ್ಜಿ ಎಂದು ವಯಸ್ಸಾದ ದಂಪತಿಗಳನ್ನು ತೋರಿಸಿ ಹೇಳಿದ. ಇವ್ರ ಪಕ್ಕ ಇದ್ದಾರಲ್ಲ ಅವ್ರು ನಮ್ಮ ಚಿಕ್ಕಜ್ಜ. ನಮ್ಮ ಅಜ್ಜಂಗೆ ಐದು ಜನ ಮಕ್ಕಳು, ಚಿಕ್ಕಜ್ಜನಿಗೆ ಒಬ್ಬರೇ ಮಗಳು. ನಮ್ಮ ಚಿಕ್ಕಜ್ಜಿ ಮೊದಲ ಮಗುವಿನ ಹೆರಿಗೆಯಲ್ಲೇ ತೀರಿ ಹೋದ್ರಂತೆ. ಅವರೇ ನಮ್ಮ ಮುಕ್ತ ಅತ್ತೆ. ಚಿಕ್ಕಜ್ಜ ಮತ್ತೆ ಮದುವೆ ಆಗಲೇ ಇಲ್ಲ ಎಂದ. ಓ ಹೌದಾ, ಈಗೆಲ್ಲಿದ್ದಾರೆ ನಿಮ್ಮ ಚಿಕ್ಕಜ್ಜ ಮತ್ತು ಅವ್ರ ಮಗಳು? ಕುತೂಹಲ ತೋರಿಸಿ ಕೇಳಿದ ಅಭಿ. ಗೊತ್ತಿಲ್ಲ, ನಮ್ಮ ಮನೆ ಹೆಣ್ಮಕ್ಳಿಗೆಲ್ಲ ಏನಾದರೂ ಶಾಪ ಇದೆಯೋ ಏನೋ. ಮುಕ್ತ ಅತ್ತೆ ಪ್ರೀತಿಲಿ ಮೋಸ ಹೋಗಿ ದೇಶ ಬಿಟ್ಟು ಹೋಗ್ಬಿಟ್ರು. ಚಿಕ್ಕಜ್ಜ ಕೂಡ ಅವ್ರ ಜೊತೆನೇ ಹೋಗ್ಬಿಟ್ರು. ಜಾನಕಿ ಅತ್ತೆ ಜೀವನ ಕೂಡ ಈಗ ನಮ್ಮ ಭೂಮಿ ಎಂದವನ ಕಣ್ಣು ಗೋಡೆಯ ಮೇಲಿದ್ದ ಭೂಮಿಯ ಫೋಟೋದ ಮೇಲೆ ಹರಿಯಿತು. ಅರ್ಥ ಆಗಲಿಲ್ಲ ಅನಿಲ, ನಾನು ನಿನ್ನೆಯಿಂದ ಕೇಳಬೇಕು ಅಂತಿದ್ದೆ. ಜಾನಮ್ಮನ ಗಂಡ ಮಕ್ಕಳು ಎಲ್ಲ ಎಲ್ಲಿದ್ದಾರೆ? ಜಾನಮ್ಮ ಒಬ್ಬರೇ ಇದ್ದಾಗಿತ್ತು ಇಲ್ಲಿ, ಅವ್ರ ಹಸ್ಬೆಂಡು ಎಲ್ಲಿ ವರ್ಕ್ ಮಾಡ್ತಾರೆ? ಎಲ್ಲ ವಿಷಯ ಗೊತ್ತಿದ್ದರೂ ಏನೂ ಅರಿಯದವನಂತೆ ಪ್ರಶ್ನೆ ಮಾಡಿದ. ಹುಬ್ಬು ಗಂಟಿಕ್ಕಿದ ಅನಿಲ, ಯಾಕೆ ನಿನಗೆ ದೀಕ್ಷಿತರು ಇದ್ರ ಬಗ್ಗೆ ಏನೂ ಹೇಳಲಿಲ್ವಾ ಎಂದು ಕೇಳಿದ. ನಾನು ದೀಕ್ಷಿತರನ್ನ ಯಾವತ್ತೂ ಭೇಟಿ ಆಗೇ ಇಲ್ಲ ಅನಿಲ. ನಮ್ಮ ತಂದೆ ಸ್ನೇಹಿತರೊಬ್ಬರು ಅವರಿಗೆ ಫೋನ್ ಮಾಡಿ ಘನ್ಪಾಟಿಗಳ ಮನೇಲಿ ಇರೋ ವ್ಯವಸ್ಥೆ ಮಾಡಿದ್ರು ಅಷ್ಟೇ ಎಂದಾಗ ಅನಿಲ ಅನುಮಾನದಿಂದ, ಘನ್ಪಾಟಿಗಳ ಮನೆಯೇ ಯಾಕೆ ಎಂದು ಕೇಳಿದ.
ನಾವು ವಿದೇಶದಲ್ಲಿರ್ತಾ ಹತ್ತತ್ರ ಮೂವತ್ತು ವರ್ಷ ಆಗಿದೆ. ಇಲ್ಲಿ ಯಾರೂ ಸಂಬಂಧಿಗಳು ಇಲ್ಲ, ಗುರುತಿನವರು ಇಲ್ಲ. ನನ್ನ ಥೀಸಿಸ್ಗೆ ಭಾರತದ ಒಂದು ಹಳ್ಳೀಲಿ ಇರಬೇಕಾಗಿತ್ತು. ಬೇರೆ ಎಲ್ಲಿಯಾದರೂ ಹೋಗೋದಕ್ಕಿಂತ ಗೊತ್ತಿದ್ದವರ ಮನೆಗೆ ಹೋಗು ಅಂತ ನಮ್ಮ ತಂದೆ ಸ್ನೇಹಿತರು ಇಲ್ಲಿ ಕಳಿಸಿದ್ರು. ಸುಳ್ಳು ಹೇಳುತ್ತಿರುವುದಕ್ಕೆ ಮನದಲ್ಲಿ ದೇವರ ಕ್ಷಮೆ ಬೇಡಿದ ಅಭಿ ಅನಿಲನ ಅನುಮಾನ ಬಗೆಹರಿಯಿತೋ ಇಲ್ಲವೋ ಎಂಬಂತೆ ಅವನ ಮುಖ ನೋಡಿದ. ನಿಂಗೆ ನನ್ನ ಮೇಲೆ ನಂಬಿಕೆ ಬರಲಿಲ್ಲ ಅಂದರೆ ಏನೋ ಹೇಳಬೇಡ ಬಿಡು. ಏನೋ ನಿನ್ನೆ ನೀನು ನನ್ನ ಸ್ನೇಹಿತ ಅಂತ ಒಪ್ಕೊಂಡಿಯಲ್ಲ, ಆ ಸಲ್ಗೆಲ್ ಕೇಳಿದೆ ಅಷ್ಟೇ ಎಂದನು. ಅಭಿಯ ದನಿಯಲ್ಲಿ ಇದ್ದ ಆರ್ದ್ರತೆ ಅನಿಲನ ಮನ ತಟ್ಟಿತು. ಸಾರಿ ಗೆಳೆಯ, ನನ್ನ ಕ್ಷಮಿಸ್ಬಿಡು. ನೀನು ಜಾನಮ್ಮನ ಕತೆ ಕೇಳಿದ್ರೆ ನೊಂದ್ಕೊಳ್ಳೋದಂತೂ ಖಂಡಿತ. ಅವ್ರ ಕಥೆಯಲ್ಲಿ ಕಣ್ಣೀರು ಬಿಟ್ಟರೆ ಬೇರೆ ಏನೂ ಇಲ್ಲ. ನೋವಿನಿಂದ ನಿಟ್ಟುಸಿರು ಬಿಟ್ಟವನ ಎದೆಯಲ್ಲಿ ಬರೀ ದುಃಖವೇ. ಒಂದೆರಡು ಕ್ಷಣ ಬಿಟ್ಟು ಜಾನಕಿಯ ಕಥೆ ಹೇಳತೊಡಗಿದ ಅನಿಲ. ನಮ್ಮ ಅಜ್ಜ ಶ್ರೀನಿವಾಸಾಚಾರ್ಯ ಅಂತ. ಅವರಿಗೆ ಐದು ಜನ ಮಕ್ಕಳು. ಅದರಲ್ಲಿ ನಾಲ್ಕು ಜನ ಗಂಡ್ಮಕ್ಳು, ಒಬ್ಬಳೇ ಹೆಣ್ಮಗಳು. ಅವರೇ ಜಾನಕಿ. ನಮ್ಮ ಜಾನಕಿ ಅತ್ತೆ ತುಂಬ ಸುಂದರಿ, ಮೃದು, ಜೊತೆಗೆ ತುಂಬ ಜಾಣೆ. ಅವರು ಅಂದರೆ ನಮ್ಮ ಮನೇಲಿ ಎಲ್ಲರಿಗೂ ಜೀವ. ಅಜ್ಜ ಅಂತೂ ಬೆಳಗ್ಗೆ ಎದ್ದ ಕೂಡಲೇ ಜಾನಕಿ ಅವ್ರ ಮುಖನೇ ನೋಡಬೇಕು. ಮನೇಲಿ ಯಾವುದೇ ಹೊಸ ವಸ್ತು ತೊಗೊಂಡ್ರೂ ಜಾನಕಿ ಅತ್ತೆ ಕೈಲೇ ಪೂಜೆ ಆಗಬೇಕು. ಏನೇ ಒಳ್ಳೆ ಕೆಲಸ ಆದರೂ ಅದು ಜಾನಕಿ ಅತ್ತೆ ಕೈಲೇ ಶುರು ಆಗಬೇಕು. ಒಂದು ರೀತೀಲಿ ಜಾನಕಿ ಅತ್ತೆ ಈ ಮನೆ ರಾಜ್ಕುಮಾರಿ ಇದ್ದ ಹಾಗೆ. ಅತ್ತೆ ಓದ್ನಲ್ಲೂ ತುಂಬ ಜಾಣೆ. ಅವರಿಗೆ ಡಾಕ್ಟ್ರ್ ಆಗಬೇಕು ಅಂತ ತುಂಬ ಆಸೆ ಇತ್ತಂತೆ. ಅಜ್ಜಂಗೆ ಅತ್ತೆನ ದೂರ ಕಳ್ಸೋಕೆ ಇಷ್ಟ ಇರಲಿಲ್ಲ. ಹಾಗಾಗಿ ಇಲ್ಲಿನ ಕಾಲೇಜಲ್ಲೇ ಬಿ ಎಸ್ ಸಿ ಓದಿಸಿದ್ರು. ಆದರೆ ಅತ್ತೆ ಅವರಮ್ಮ ಮತ್ತು ಅಜ್ಜಿಯಿಂದ ನಾಟಿ ವೈದ್ಯ ಕಲ್ತರು. ಅತ್ತೆ ಕೈಗುಣ ತುಂಬ ಒಳ್ಳೆಯದು. ಅವರು ಇಲ್ಲಿ ಎಷ್ಟೋ ಹೆರಿಗೆಗಳನ್ನು ಮಾಡಿಸ್ಯಾರೆ, ಎಷ್ಟೋ ಜನಕ್ಕೆ ಔಷಧಿ ಕೊಟ್ಟು ಆರೋಗ್ಯವಂತರನ್ನಾಗಿ ಮಾಡಿದ್ದಾರೆ. ಛೇ, ವಿಷಯ ಎಲ್ಲಿಂದ ಎಲ್ಲಿಗೋ ಹೋಯಿತು. ಅಜ್ಜನಿಗೆ ಜಾನಕಿ ಅತ್ತೆನ ದೂರದಲ್ಲೆಲ್ಲೋ ಕೊಟ್ಟು ಮದುವೆ ಮಾಡೋದು ಇಷ್ಟ ಇರಲಿಲ್ಲ. ಅದಕ್ಕೆ ಅವ್ರ ಸ್ನೇಹಿತರೇ ಆಗಿದ್ದ ಘನಪಾಟಿಗಳ ದೊಡ್ಡ ಮಗ ಕೋದಂಡರಾಮನಿಗೆ ಕೊಟ್ಟು ಮದುವೆ ಮಾಡೋ ನಿರ್ಧಾರ ಮಾಡಿದ್ರು. ಅದು ಅವರ ಜೀವನದಲ್ಲೇ ಮಾಡಿದ ಅತೀ ಕೆಟ್ಟ ನಿರ್ಧಾರ. ಮತ್ತು ಆ ನಿರ್ಧಾರ ಅತ್ತೆ ಬಾಳನ್ನು ಬರಡು ಮಾಡಿಬಿಡ್ತು. ಜೊತೆಗೆ ಅಜ್ಜಿ ಜೀವ ಕೂಡ ತೆಗೆದುಬಿಡ್ತು. ಕತೆ ಹೇಳುತ್ತಿದ್ದವನೆಲ್ಲ ಕಣ್ಣಲ್ಲೂ ಕೇಳುತ್ತಿದ್ದವನ ಕಣ್ಣಲ್ಲೂ ಬಿಸಿ ನೀರ ಧಾರೆ. ಅಭಿ ಯಾರು, ಕೋದಂಡನಿಗೂ ಜಾನಕಮ್ಮಂಗೂ ಏನು ಸಂಬಂಧ ಅನ್ನೋ ನಿಮ್ಮ ಪ್ರಶ್ನೆಗೆ ಈ ಸಂಚಿಕೆಯಲ್ಲಿ ಉತ್ತರ ಸಿಕ್ಕಿರಬಹುದು ಅಂದ್ಕೊಳ್ತೀನಿ. ಸಂಚಿಕೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟಿನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.